ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ. ಅನ್ನಪೂರ್ಣೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel PoojaKumar Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಪೂಜಾ 1 ಮಂತಿಂದ ಕಾಣೆ ಆಗಿಬಿಟ್ಟಿದ್ರು, ಇವತ್ತು ಬಂದಿದ್ದಾರೆ ಅಂತ ಅನ್ಕೋಬೇಡಿ. ಸೊ 1 ಮಂತಿಂದ ನೀವೇ ನೋಡಿರ್ತೀರ ನನ್ನ ಪ್ರೀವಿಯಸ್ ವೀಡಿಯೋಸ್. ಊರಲ್ಲಿ ಹಬ್ಬ ಇತ್ತು, ಜಾತ್ರೆ ಇತ್ತು, ಹಾಗೆಯೇ ಅಕ್ಕನ ಮನೆ ಗೃಹ ಪ್ರವೇಶ ಇತ್ತು. ಅದ್ರ ಜೊತೆಗೆ ಈಗ ಮದುವೆ ಸೀಸನ್ ಬೇರೆ ಆಗಿರೋದ್ರಿಂದ ಕೆಲವೊಂದಷ್ಟು ಮದುವೆಗಳು ಅಟೆಂಡ್ ಮಾಡೋದಿತ್ತು. ಹಾಗೆಯೇ ನಾನು ಮದುವೆ ಆಗಿದ್ದಾಗಿಂದ ಕೆಲವೊಬ್ಬರು ಮನೆಗೆ ಹೋಗಿದ್ದಿಲ್ಲ, ನೆಂಟರ ಮನೆಗೆ. ಸೊ ಅವ್ರ ಮನೆಗೆಲ್ಲ ಹೋಗಬೇಕಾಗಿತ್ತು. ಹಾಗೆಯೇ ನಾನು ನಮ್ಮ ಮನೇಲಿ ಇದ್ದಿದ್ದೇ ಕಡಿಮೆ ಈ ಮನೇಲಿ. ಸೊ ನನಗೆ ವ್ಲಾಗು ಬೇರೆ ಕಡೆ ಹೋದಾಗ ಅಷ್ಟೊಂದು ಕಂಫರ್ಟ್ ಇರಲಿಲ್ಲ ವ್ಲಾಗ್ ಮಾಡೋಕ್ಕೆ. ಯಾಕಂದರೆ ನಮ್ಮ ಮನೇಲಿ ನಾವು ಕಂಫರ್ಟಬಲಾಗಿ ವ್ಲಾಗ್ ಮಾಡ್ಬೋದು, ಬಟ್ ಅವ್ರಿಗೆಲ್ಲ ಮುಜುಗರ ಮಾಡಿಸೋದು ಬೇಡ ಅಂತ ನಾನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ಹಾಗೆಯೇ ನಮ್ಮ ಅಕ್ಕನ ಮನೆಗೆ ಹೋದರೆ ಆಬ್ವಿಯಸ್ಲಿ ನಿಮಗೆ ಗೊತ್ತು, ನಮ್ಮ ಅಕ್ಕಂಗೂ ಅಷ್ಟೊಂದು ವೀಡಿಯೋಸಲ್ಲೆಲ್ಲ ಕಾಣಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಅವಳನ್ನ ನಾನು ಒತ್ತಾಯ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಅವ್ರ ಮನೇಲೂ ನಾನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಲೂ ಸ್ವಲ್ಪ ದಿನ ಇದ್ದೆ. ಸೊ ನಮ್ಮ ಮನೆಗೂ ನೆಂಟರೆಲ್ಲ ಬಂದಿದ್ದರು. ಸೊ ನನಗೆ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಆದರೆ ಕೆಲವೊಂದಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ಏನೇನಾಯಿತು ಅದೆಲ್ಲ, ಕೆಲವೊಂದು ಕಡೆ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗಿದ್ವಿ, ಅದೆಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನಿಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ಆಯಿತಾ. ಸೊ ಈ ವ್ಲಾಗ್ನ ಆದರೆ ಆ ವೀಡಿಯೋಸ್ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ಆಗಿಲ್ಲ ಅದೇ ವೀಡಿಯೋಸ್ ಜಾಸ್ತಿ ಆಯಿತು ಅಂದರೆ ನಾಳೆ ಅಥವಾ ನಾಳಿದ್ದು ನಾನು ಒಂದು ಹೊಸ ವಿಚಾರದ ಜೊತೆ ಹೊಸ ವೀಡಿಯೋನ ಶುರು ಮಾಡ್ತೀನಿ. ಸೊ ನೆಕ್ಸ್ಟು ವೀಡಿಯೋ ಅಂತೂ ತುಂಬಾ ಕ್ಯೂರಿಯಸ್ ಆಗಿರುತ್ತೆ, because ಏನೋ ಒಂದು ಚಾಲೆಂಜ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮತ್ತಿನ್ನೊಂದು ಏನೋ ಪ್ಲ್ಯಾನ್ ಇದೆ, ಅದು ಮುಗಿಸ್ಕೊಂಡು ತಗೊಳ್ಳೋಣವಾ ಅಥವಾ ಅದಕ್ಕಿಂತ ಮುಂಚೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಥರದ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಸೊ ನಿಮಗೆ ಜಾಗ ನೋಡಿನೇ ಗೊತ್ತಾಗಿರುತ್ತೆ ನಾವೆಲ್ಲಿ ಬಂದಿದ್ದೀವಿ ಅಂತ. ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ವಿ. ಹಾಗೆಯೇ ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಇನ್ನೊಂದು ಸೂಚನೆ, ನನಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿರುತ್ತೆ, ಸೊ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ನಾವು 2 ವರ್ಷದ ನಂತರ ತಾಯಿ ಚಾಮುಂಡೇಶ್ವರಿ ಅವ್ರ ದರ್ಶನ ಪಡೆಯೋಕ್ಕೆ ಅಂತ ಬಂದಿದ್ದೀವಿ.
ಏನಕ್ಕೆ 2 ವರ್ಷದಿಂದ ಬರೋಕ್ಕಾಗಿದ್ದಿಲ್ಲ ಅಂದರೆ ಗೊತ್ತಿರುತ್ತೆ ನಿಮಗೆ, ಮಗು ಅದು ಇದು ಪ್ರೆಗ್ನೆಂಟು ಅಂತ ಅಂದ್ಕೊಂಡು ಬರೋಕ್ಕಾಗಿರಲಿಲ್ಲ. ಮದುವೆ ಆದ ಹೊಸ್ತ್ರಲ್ಲಿ ಬಂದಿದ್ದು ಅಷ್ಟೇ. ಅದಾದಮೇಲೆ ಇವತ್ತು ಆ ತಾಯಿನ ನೋಡೋ ಭಾಗ್ಯ ಸಿಕ್ಕಿದೆ. ಮತ್ತು ಇನ್ನೊಂದು ಕೋ ಇನ್ಸಿಡೆನ್ಸ್ ಏನಪ್ಪ ಅಂತ ಅಂದರೆ, ಇವತ್ತು ನಾವೇನು ದರ್ಶನ ಪಡೆಯೋಕ್ಕೆ ಹೋಗಿದ್ವಿ ಮೇ 2ನೇ ತಾರೀಕು ಗುರುವಾರ. ಅವತ್ತು ಬಂದುಬಿಟ್ಟು ನಮ್ಮದು ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಇತ್ತು. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ನಮಗೆ ನೆನಪಾಗಿದೆ ಇವತ್ತು ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಅಂತ. ನಿಜ ಇದು ನನಗೆ ಶಾಕ್ ಆಯಿತು. ಆ ದೇವಿ ನೋಡಿ ಏನು ಪವಾಡ ಅಲ್ವಾ, ಹೆಂಗೆ ಹೋದ್ವಿ, ಏನಾಯಿತು. ಸೊ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದು ತುಂಬಾ ಖುಷಿ ಆಯಿತು. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತಿದ್ದು, ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ. ನಮ್ಮ ದಿಯಾ ಅಲ್ಲಿ ಓಡಾಡಬೇಕು ಬಿಡಿ ಅಂತ ಅಂದ್ಕೊಂಡು ಹಠ ಮಾಡ್ತಿದ್ಲು. ಸೊ ನೋಡಿ ನನ್ನ ಪುಟ್ಟ ದೇವತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಲ್ವಾ ಕುಂಕುಮ ಇಟ್ಕೊಂಡು. ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಇನ್ನೇನೋ ಹೊರಡೋ ಸಮಯ ಬಂತು. ದಿಯಾಗಿ ಓಡಾಡೋದು ಕಲ್ತ್ಬಿಟ್ಟು ಓಡಾಡಬೇಕು ಓಡಾಡಬೇಕು ಓಡಾಡಬೇಕು, ಯಾವಾಗಲೂ ಓಡಾಡೋದೇ ಆಗಿದೆ. ಸೊ ಇದೆಲ್ಲ ಮುಗೀತು, ನಾವು ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾದ ಮೇಲೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಮ್ಮ ನಂಜನಗೂಡಲ್ಲಿ ವರ್ಷದ ಮೊದಲ ಮಳೆಯಾಗಿದೆ. ತುಂಬಾ ಖುಷಿಯಾಯಿತು ನೋಡಿ. ನೀವೊಂದು ಸ್ವಲ್ಪ ನೋಡಿ ಕಣ್ ತುಂಬಿಸ್ಕೊಳ್ಳಿ.
ನೋಡುದಿಯಾ ವರ್ಷದ ಮೊದಲ ಮಳೆ. ಹಾಂ.
ಇದೆಲ್ಲ ಆದಮೇಲೆ ಅಜ್ಜಿ ಮತ್ತು ನಮ್ಮಮ್ಮ ಇಬ್ಬರೂ ಟೂರ್ಗೆ ಹೋಗಿದ್ದಾರೆ ಅಂತ ಹೇಳಿ ಅಕ್ಕ ಒಬ್ಬಳೇ ಇದ್ದಾಳೆ ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ. ಸೊ ಅಲ್ಲಿ ವಿಡಿಯೋ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆವಾಗ ಹೋಗಿರಬೇಕಾದ್ರೆ ಇವಾಗ ನಿಮಗೆ ಗೊತ್ತಿದೆ, ಮೊನ್ನೆ ಮೊನ್ನೆ ತಾನೇ ಬುಧವಾರ ಅಮಾವಾಸ್ಯೆ ಇತ್ತು ಅಲ್ವಾ, ಆವತ್ತು ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬಂದುಬಿಟ್ಟು ಬಿಲ್ಗೆರೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ತುಂಬ ಜನಕ್ಕೆ ಅಕ್ಕಪಕ್ಕದಲ್ಲಿರೋರಿಗೆ ಗೊತ್ತಿರುತ್ತೆ. ಹಾಗೆಯೇ ಮೈಸೂರು ಡಿಸ್ಟಿಕ್ಕಲ್ಲಿರೋರಿಗೆ ತುಂಬ ಜನಕ್ಕೆ ಫೋಟೋಶೂಟ್ ಸ್ಪಾಟ್ ಇದು ಅಂತಲೇ ಹೇಳ್ಬೋದು. ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನನ, ಒಳಗಡೆ ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ. ಸೊ ದೇವ್ರ ದರ್ಶನ ಪಡ್ಕೊಳ್ಳಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶಾಂತಿ ಶಾಂತಿ ಶಾಂತಿ. ತಾಯಿ
ಏನು ಮಾಡ್ತಾ ಇದೀಯ ಚಿನ್ನು?
ರೊಟ್ಟಿ ರೊಟ್ಟಿ
What is this ಯಾರ್?
ಅದ ಇದು ಅಕ್ಷಯ ಪಾತ್ರೆ ರಂಗೋಲಿ ಅಂತ ಅಂದ್ಬಿಟ್ಟು ಅದು ಅಕ್ಕಿ ತುಂಬಿಟ್ಬಿಟ್ಟು ಪೂಜೆ ಮಾಡಿರೋದು.
ಹ್ಞೂ ಹ್ಞೂ
ಯಾಕಂದರೆ ಇವತ್ತು ಸರಿ, ಸೊ ಹಾಗಾಗಿ ಈ ಪೂಜೆನ ಮಾಡ್ತಿರೋದು.
ಹ್ಞೂ ಹ್ಞೂ.
ಸೊ ಇವತ್ತು ಅಕ್ಷಯ ತೃತೀಯನೂ ಅಲ್ವಾ? ಅಕ್ಷಯ ತೃತೀಯ ಅಂದರೆ ಏನು, ನಾವು ಕಾಮನ್ ಆಗಿ ಒಡವೆ ತಗೋತೀವಿ, ಇಲ್ಲ ಹೊಸ ಬಟ್ಟೆ ತಗೋತೀವಿ, ಅಥವಾ ಹೊಸ ವಾಹನ ಏನಾದರೂ ತಗೋತೀವಿ, ಪೂಜೆ ಮಾಡ್ತೀವಿ. ಹಾಗೇನೆ ಇದು ಅಕ್ಷಯ ತೃತೀಯ ಇದರಿಂದ ಏನು ಕತೆ ಇದೆ ಗೊತ್ತಾ? ಈ ಅಕ್ಷಯ ತೃತೀಯ ದಿನನೇ ಸೂರ್ಯದೇವ ಪಾಂಡವರು ವನವಾಸಕ್ಕೆ ಹೋಗಿದ್ದಾಗ ದ್ರೌಪದಿಗೆ ಅಕ್ಷಯ ಪಾತ್ರೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ರಂತೆ. ಸೊ ಅಕ್ಷಯ ಪಾತ್ರೆ ಕೊಟ್ಟಿದ್ದಾಗ ಅದರಲ್ಲಿ ಎಷ್ಟು ಜನಕ್ಕೆ ಬೇಕಾದರೂ ಅವರು ಊಟ ಬಡಿಸ್ಬೋದಾಗಿತ್ತು. ಆದರೆ ಮನೆ ಒಡತಿ ಯಾರು ಇರ್ತಾರೋ ಅವರು ಎಲ್ಲರಿಗೂ ಊಟ ಬಡಿಸಿದ ನಂತರ ತಾವು ಊಟ ಮಾಡಿ ಸಂಜೆ ಆದಮೇಲೆ ಆ ಪಾತ್ರೆನ ತೊಳೆದಿಟ್ಟಾದ್ಮೇಲೆ ಯಾರಿಗೂ ಅದರಲ್ಲಿ ಊಟ ಕೊಡೋಕೆ ಆಗ್ತಿರ್ಲಿಲ್ಲ. ಸೊ ಈ ಥರ ಇತ್ತು. ಒಂದಿನ ಹಿಂಗೇನೆ ದ್ರೌಪದಿ ಪಾಂಡವರಿಗೆ ಏನು ಮಾಮೂಲಿ ಅಡುಗೆ ಮಾಡಿ ಊಟ ಬಡಿಸಿ ತಾವು ಊಟ ಮಾಡಿ ಅದನ್ನ ತೊಳೆದು ಇಟ್ಟಿದ್ರಂತೆ. ಸಂಜೆ ಆಗಿತ್ತು. ಆವಾಗ ಯಾರವರು ವಸಿಷ್ಠ ಮುನಿಗಳು ಅವರ ಶಿಷ್ಯರ ಜೊತೆ ಬರ್ತಾರೆ. ಅವ್ರು ಬಂದ್ಬಿಟ್ಟು ನಾನು ಸಂಧ್ಯಾ ವಂದನೆಗೆ ಹೋಗಿದ್ದು ಬರೋಷ್ಟರಲ್ಲಿ ನಂಗೆ ಊಟ ತಯಾರು ಮಾಡಿರಿ, ಬಂದು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ಇವಾಗ ದ್ರೌಪದಿ ತೊಳೆದಿಟ್ಬಿಟ್ಟಿದ್ದಾರೆ ಅಲ್ವಾ, ಅಡುಗೆ ಮಾಡೋಕ್ಕಾಗಲ್ಲ ಅಲ್ವಾ, ಅಂದರೆ ಊಟ ಬಡ್ಸೋಕ್ಕಾಗಲ್ಲ ಅಲ್ವಾ. ಆವಾಗ ಶ್ರೀಕೃಷ್ಣ ಪರಮಾತ್ಮನನ್ನು ನೆನೆಸ್ಕೊಂಡು ಕೂತಿರ್ತಾರಂತೆ. ಆ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿಗೆ ಬಂದು ನನಗೂ ತುಂಬ ಹೊಟ್ಟೆ ಹಸಿವು ಆಗ್ತಿದೆ, ಸ್ವಲ್ಪ ಊಟ ಕೊಡಿ ಅಂತ ಅಂದ್ಬಿಟ್ಟು ಯಾರನ್ನ ದ್ರೌಪದಿನ ಕೇಳ್ತಾರೆ. ಕೇಳಿದಾಗ ನನ್ನ ಕಷ್ಟ ನಿನಗೆ ಗೊತ್ತಿದ್ರು ನೀನು ನನ್ನನ್ನು ಆಡ್ಕೋತಾ ಇದೀಯಾ ಅಂತ ಅಂದ್ಬಿಟ್ಟು ದ್ರೌಪದಿ ಹೇಳಿದಾಗ, ಸರಿ ಇವಾಗ ಏನು ಗೊತ್ತು ತಾನೆ, ಅಕ್ಷಯ ಪಾತ್ರೆನ ಒಂದ್ಸಲ ತೊಳೆದಾದ್ಮೇಲೆ ಅದರಲ್ಲಿ ಯಾರಿಗೂ ಊಟ ಬಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅವಾಗ ಸರಿ ಹೋಗು ಅಕ್ಷಯ ಪಾತ್ರೆನ ತಗೊಂಡ್ ಬಾ ಅಂತ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಹೇಳ್ತಾರೆ. ಹೇಳಿದಾಗ ದ್ರೌಪದಿ ಅದನ್ನು ತಂದಾಗ ಅದರಲ್ಲಿ ಒಂದು ಅಗಳು ಅನ್ನ ಇರುತ್ತೆ, ಚಿಕ್ಕ ಅಗಳು ಅನ್ನ. ಅದನ್ನು ತಗೊಂಡು ಶ್ರೀಕೃಷ್ಣ ಪರಮಾತ್ಮ ತಿಂದ್ಬಿಟ್ಟು ಹಬ್ಬ ಹೊಟ್ಟೆ ತುಂಬೋಯ್ತು, ಈ ಜಗತ್ತಲ್ಲಿರೋ ಎಲ್ಲ ಜೀವಿಗಳಿಗೂ ಹೊಟ್ಟೆ ತುಂಬಬೇಕು ಅಂತ ಹೇಳ್ಬಿಟ್ಟು ಆಶೀರ್ವದಿಸ್ತಾರೆ. ಆವಾಗ ವಸಿಷ್ಠ ಮುನಿಗಳಿಗೂ ಅವ್ರ ಶಿಷ್ಯರಿಗೂ ಹೊಟ್ಟೆ ತುಂಬಿರೋ ಅನುಭವ ಆಗುತ್ತೆ. ಸೊ that ಅವರು ಅವ್ರ ಪ್ರಯಾಣನ ಮುಂದುವರಿಸ್ತಾರೆ.
ಕಂಟಿನ್ಯೂ.
ಆಯ್ತಾ?
ದೋಸೆ.
ದೋಸೆ ಎಲ್ಲ ರೊಟ್ಟಿ ಅದು. ಅವ್ರ ಪ್ರಯಾಣನ ಮುಂದುವರಿಸ್ತಾರೆ.
ಓಕೆ.
ಇದು ಅಕ್ಷಯ ಪಾತ್ರೆಯ ಕತೆ ಆಯ್ತಾ. ಹಾಗಾಗಿ ನಾವು ಇವತ್ತು ಅನ್ನಪೂರ್ಣೇಶ್ವರಿ ಅವತಾರ ತಾಳಿದ ದಿನ ಅಲ್ವಾ, ಈ ಅಕ್ಷಯ ಪಾತ್ರೆ ರಂಗೋಲಿನ ಬಿಡಿಸಿ ಈ ಥರ ಧಾನ್ಯನ ಪೂಜಿಸೋದ್ರಿಂದ ಆ ಮನೆಯಲ್ಲಿ ನಿತ್ಯ ಲಕ್ಷ್ಮಿ ನೆಲೆಸ್ತಾಳೆ. ಈ ಎಸ್ಪೆಷಲಿ ಅಕ್ಷಯ ತೃತೀಯ ದಿನ ಈ ಥರ ಮಾಡೋದ್ರಿಂದ ನಿತ್ಯ ಲಕ್ಷ್ಮಿ ನೆಲೆಸ್ತಾಳೆ. ಹಾಗೇನೆ ಧಾನ್ಯ ಲಕ್ಷ್ಮಿ ಸದಾ ನಮ್ಮ ಮನೇಲಿ ಇರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಪೂಜೆ ಮಾಡಿದ್ದೀನಿ.
ಸೂಪರ್ ಸೂಪರ್ ಚಿನ್ನು.
ಇದು ಅಕ್ಷಯ ತೃತೀಯ ಹಿಂದಿನ ಕತೆ ಆಗಿತ್ತು, ಅಕ್ಷಯ ಪಾತ್ರೆಯ ಹಿಂದಿನ ಕತೆ. ಇವಾಗ ನಾನು ಪೂಜೆ ಮಾಡ್ತೀನಿ.
ದಿಯಾ, ಕೈ ಮುಗಿ ಮಾಮಿ, ಕೈ ಮುಗಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದರೆ please do like, comment and share. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಬಾಯ್.